ಅದ್ ತಪ್ಪು ಅದು.
ರಕ್ಷಿತಾ ಮತ್ತೆ ಅಶ್ವಿನಿ ಗೌಡ ಅವ್ರದ್ದು ಜಗಳ.
ಅಶ್ವಿನಿ ಗೌಡ ಅವರು ಏನೋ ಗೊತ್ತಾ, ಯಾವ್ದಕ್ಕೊಂದಕ್ಕೂ ಮೂಗುನ್ ತುದಿಲೇ ಕೋಪ ಐತೆ, ಅದನ್ನ ಕಂಟ್ರೋಲ್ ಮಾಡ್.
ಹ್ಮ್ ಹ್ಮ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ವಿಜಯಲಕ್ಷ್ಮಿ.
ವಿಜಯಲಕ್ಷ್ಮಿ, ಒಳ್ಳೆ ಹೆಸರು. ಏನ್ ಕೆಲಸ ಮಾಡ್ತೀರಿ ನೀವು?
ಫ್ರೂಟ್ಸ್ ಅಂಗಡಿ ಇಟ್ಕೊಂಡಿದ್ದೀನಿ, ಹಣ್ಣಿನ ಅಂಗಡಿ.
ಹಣ್ಣಿನ ಅಂಗಡಿ ಇಟ್ಟಿದ್ದೀರಾ. ಅಕ್ಕ, ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡ್ತಿದ್ರೆ, ಯಾರು ಚೆನ್ನಾಗಿ ಆಡ್ತೀರಿ ನಿಮ್ಮ ಪ್ರಕಾರ?
ಇವಾಗ ಸದ್ಯಕ್ಕೆ ಚೆನ್ನಾಗ್ ಆಡ್ತಾ ಇರೋರು ಅಂದ್ರೆ, ಚೆನ್ನಾಗಿ ಇದ್ ಮಾಡೋರು ಅಂದ್ರೆ ಗಿಲ್ಲಿನೇ.
ಗಿಲ್ಲಿ.
ಹಾ,
ಏನು ಕರ್ನಾಟಕದಾದ್ಯಂತ ಎಲ್ಲ ಕಡೆ ಗಿಲ್ಲಿ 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 ಅಂತಾರಲ್ಲ,
ಗಿಲ್ಲಿ ಅಂತಂದ್ರೆ ಈ ಸತಿ ಬಿಗ್ ಬಾಸ್ ಅಲ್ಲಿ ಅವ್ರದೇ ಒಂದು ಕಾಮಿಡಿ, ಒಂದು ಮನರಂಜನೆ ಜಾಸ್ತಿ ಕೊಡ್ತಾ ಇರೋದು. ಆಮೇಲೆ ಗೇಮ್ ಅಲ್ಲೂ ಅಷ್ಟೇ ಒಂದ್ ಸ್ವಲ್ಪ ಇದಾಗ್ ಮಾಡ್ತಾ ಇರೋದು ಅಂದ್ರೆ ಗಿಲ್ಲಿನೇ.
ಮತ್ತೆ ಅವ್ರನ್ನ ತುಂಬಾ ಜನ ಟಾರ್ಗೆಟ್ ಮಾಡ್ತಾರಲ್ಲ, ಬೇಜಾರ್ ಮಾಡಿಸ್ತಾರಲ್ಲ.
ಟಾರ್ಗೆಟ್ ಅಂತಂದ್ರೆ ಇವಾಗ ಯಾರು ಚೆನ್ನಾಗ್ ಆಡ್ತಾವ್ರೆ, ಒಂದ್ ಬೆಳವಣಿಗೆ ಚೆನ್ನಾಗ್ ಬೆಳೀತಾವ್ರೆ ಅಂದ್ರೆ ಅವ್ರನ್ನೇ ಕಾಲ್ ಎಳಿಯೋದ್ ಜಾಸ್ತಿ ಅಲ್ವಾ?
ಹೌದೌದೌದು. ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಗಿಲ್ಲಿನ ಟಾರ್ಗೆಟ್ ಮಾಡ್ತಾ ಇರೋದಲ್ಲಿ.
ಹಾ ಹಾ ಹ್ಮ್
ಗಿಲ್ಲಿ ಅಂತಂದ್ರೆ ಏನಕ್ಕೆ ಅಂತಂದ್ರೆ ಅವ್ನು ಏನೇ ಒಂದ್ ವಿಷಯ ಮಾತಾಡ್ಬೇಕು ಅಂತಂದ್ರೆ ನೇರ ನೇರವಾಗಿ ಮಾತಾಡ್ತಾನೆ.
ಹಾ ಹಾ ಹ್ಮ್
ಇನ್ನೊಬ್ರ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ಅದ್ರ ಏನೇ ಒಂದ್ ವಿಷಯನೇ ಆಗಿರ್ಲಿ ಫೇಸ್ ಟು ಫೇಸ್ ಮಾತಾಡ್ಬಿಡ್ತಾರೆ.
ಮಾತಾಡ್ತೇನೆ.
ಅದಕ್ಕೆ ಅವ್ರನ್ನ ಕಂಡ್ರೆ ಟಾರ್ಗೆಟ್ ಮಾಡೋದ್ ಜಾಸ್ತಿ.
ಯಾರು ಚೆನ್ನಾಗಿ ಆಡಲ್ಲ ಅಲ್ಲಿ?
ಅಲ್ಲಿ ಸ್ಪಂದನ.
ಸ್ಪಂದನ. ಅವ್ರು ಬಿಟ್ರೆ
ಅವ್ರು ಬಿಟ್ರೆ ಸ್ವಲ್ಪ ಅಷ್ಟೇ ಸ್ಪಂದನ.
ಅಷ್ಟೇ. ಈಗ ನಿಮ್ ಗಿಲ್ಲಿನೇ ಹೇಳ್ತಾ ಇದ್ರೆ ಚೆನ್ನಾಗ್ ಆಡ್ತಾರೆ ಚೆನ್ನಾಗ್ ಆಡ್ತಾರೆ. ಗಿಲ್ಲಿ ಅವ್ರಿಗೂ ಮತ್ತೆ ಯಾರು ಇವರು, ಯಾರು ಅವ್ರ ಹೆಸರೇನಂತ ಹೇಳಿ, ಅಶ್ವಿನಿ ಗೌಡ ಅವ್ರಿಗೆ ಎಲ್ಲಾರ್ಗು ತುಂಬಾ ಜನ ಹೇಳ್ತಾರೆ. ಏನ್ ಅನ್ಸುತ್ತೆ ನಿಮ್ಗೆ?
ಅಶ್ವಿನಿ ಅವರು ಏನಂತಂದ್ರೆ ಗಿಲ್ಲಿನ ಏನಕ್ಕೆ ಟಾರ್ಗೆಟ್ ಮಾಡೋದು ಅಂತಂದ್ರೆ ಅಶ್ವಿನಿನ ಯಾವಾಗ್ಲೂ ಗಿಲ್ಲಿ ರೇಗಿಸ್ತಾನೆ ಇರ್ತಾರಲ್ಲ, ಅದಕ್ಕೆ ಅಶ್ವಿನಿ ಅವರು ಗಿಲ್ಲಿ ಟಾರ್ಗೆಟ್ ಮಾಡೋದು.
ರೇಗಿಸ್ತಿರ್ತಾನೆ. ಹ್ಮ್ ಹ್ಮ್
ಗಿಲ್ಲಿ ಅವರು ಅಂತಂದ್ರೆ ಏನಂತಂದ್ರೆ ಅವ್ರು ಯಾವ್ದೇ ಒಂದು ಆಟದಲ್ಲೇ ಆಗ್ಲಿ, ಒಂದು ಕಾಮಿಡಿ ವಿಷಯನೇ ಆಗಿರ್ಲಿ, ಅವರು ಪ್ರತಿಯೊಂದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಯ್ತಾವ್ರೆ.
ಹ್ಮ್ ಅಕ್ಕ, ಈಗ ನಿಮ್ ನೋಡಿದಿರಿ, ನೀವು ಡೈಲಿ ನೋಡ್ತೀರಾ?
ಹಾ, ಒಂದೊಂದ್ಸತಿ ಮಿಸ್ ಆಗುತ್ತೆ.
ಡೈಲಿ ಫಿಕ್ಸು. ಓಕೆ, ಈಗ ಇದರಲ್ಲಿ ಒಬ್ರು ಸತೀಶ್ ಅಂತ ಇದ್ರಲ್ಲ, ಡಾಗ್ ಸತೀಶ್ ಅಂತ, ಅವ್ರ ಬಗ್ಗೆ ಹೇಳೋದಾದ್ರೆ?
ಹಾ ಹಾ, ಅವರ ಕೋಪ ಜಾಸ್ತಿ ಸರ್ ಅವ್ರಿಗೆ.
ಅವರು ಕೋಪ ಜಾಸ್ತಿನ? ಅಲ್ಲ, ಅವರು ನಿಜವಾಗ್ಲೂ ಸೇಫ್ಟಿಯಾಗಿ ಸ್ನಾನ ಮಾಡ್ಕೊಂಡು ಆರಾಮಾಗಿ ಇರ್ತಾರೆ, ಅವ್ರು ಕೋಪ ಅಂತಿರಲ್ಲ.
ಅವ್ರ ಅವತ್ತು ಅವ್ರು ಮಾಡ್ಕೊಂಡಿದ್ದೇನು ಅಂತಂದ್ರೆ, ಒಬ್ರು ಸ್ನಾನ ಮಾಡಕ್ ಹೋದಾಗ ಎಷ್ಟೊತ್ ಬೇಕು ಟೈಮು ಬೇಕು.
ಹಾ, ಅರ್ಧ ಗಂಟೆ, 20 ನಿಮಿಷ.
ಬೇರೆಯವ್ರೊಬ್ರು ಕಾಯ್ತವ್ರೆ ಸ್ನಾನ ಮಾಡಕ್ಕೆ ಅಂತಂದಾಗ ಬೇಗ ಅವ್ರ ಕೆಲ್ಸ ಮುಗಿಸ್ಕೊಂಡ್ ಬರ್ಬೇಕು.
ಹಾ,
ಅದನ್ನೇ ಅಷ್ಟೊತ್ತು ಅಲ್ಲಿವರ್ಗುನು ಟೈಮ್ ವೇಸ್ಟ್ ಮಾಡೋದು ಅವ್ರ ತಪ್ಪಲ್ವಾ?
ಎಷ್ಟು ಅವರ್ ತಗೊಂಡಿದ್ರಕ್ಕ?
ಅವರು ಮಿನಿಮಮ್ ತುಂಬಾ ಹೊತ್ತು ಟೈಮ್ ತಗೊಂಡಿದ್ರು.
ಅದು ನಿಮ್ಗೆ ತುಂಬಾ ಬೇಜಾರಾಗ್ಬಿಟ್ಟಿದೆ.
ಹೌದು.
ಅಕಸ್ಮಾತ್ ಅದೇ ಜಾಗದಲ್ಲಿ ನೀವೇ ಕಾಯ್ತಾ ಕೂತಿದ್ರೆ ಏನ್ ಮಾಡ್ತೀರಿ ಹೊರಗಡೆ ಬಂದಾಗ ಅವ್ನಿಗೆ?
ನಾನ್ ಅವಾಗ ಏನು ಆ ಪರಿಸ್ಥಿತಿಲಿ ನಾವು ಏನು ಮಾಡಕ್ ಆಗಲ್ಲ ಸರ್. ಅವಾಗ ಕೋಪದಲ್ಲಿ ತೀರ್ಸ್ಕೊಂಬೋದು ಅಷ್ಟೇ, ಇನ್ನೇನ್ ಮಾಡಕ್ಕಾಗುತ್ತೆ?
ಅಲ್ಲ, ಅವ್ರ ಕಾಯಿ. ಹ್ಮ್ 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 ಅಲ್ಲ, ಈಗ ಅವರು ತುಂಬಾ ಸೌಂದರ್ಯ ಪ್ರಿಯರವರು, ಅದಕ್ಕೋಸ್ಕರ ಇದ್ದಾರೆ, ತಪ್ಪೇನು ಅವ್ರದ್ದು?
ತಪ್ಪೇನಿಲ್ಲ.
ಹ್ಮ್
ಇವಾಗ ಎಲ್ಲಾರುನು ಒಂದೇ, ಇವಾಗ ಎಲ್ಲಾರ್ಗುನು ಅದೊಂದ್ ಟೈಮ್ ಅಂತ ಇರುತ್ತೆ ಅಲ್ವಾ?
ಹ್ಮ್ ಹ್ಮ್
ಆ ಟೈಮ್ ಅಲ್ಲಿ ಅವ್ರವ್ರ ಕೆಲ್ಸ ಮುಗಿಸ್ಕೊಂಡ್ ಬಂದ್ಬಿಟ್ರೆ ಆ ಪ್ರಾಬ್ಲಮ್ಗಳೇ ಇರಲ್ಲ.
ಅಕ್ಕ, ಈಗ ಆ ಹುಡುಗಿ ರಕ್ಷಿತಾ ಅಂತ ಇದೆಯಲ್ಲ, ಚಿಕ್ಕ ಹುಡುಗಿ, ಕನ್ನಡ ಸರಿಯಾಗಿ ಬರಲ್ಲ, ಆ ಹುಡುಗಿ ಬಗ್ಗೆ ಏನ್ ಅನ್ಸುತ್ತೆ?
ಹಾ. ಸರ್, ಅವರು ಕನ್ನಡ ಬರಲ್ಲ ಅನ್ನೋದಕ್ಕೆ ಒಂದ್ ಪ್ರಾಬ್ಲಮ್ ಆಗಲ್ಲ. ಅವ್ರು ಕನ್ನಡ ಇವಾಗ ಒಂದೊಂದ್ ಸ್ವಲ್ಪ ಸ್ವಲ್ಪ ಕಲಿತಾವ್ರೆ ಅಲ್ಲಿ ಒಳಗಡೆ ಬಂದ್ಮೇಲೆನೆ.
ಹ್ಮ್ ಹ್ಮ್ ಹ್ಮ್
ಪಾಪ ಅವ್ರು ಅಲ್ಲಿರೋರು ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ಬೇಕಷ್ಟೇ.
ಚಂದ್ರಪ್ರಭನ್ ಬಗ್ಗೆ ಏನ್ ಅನ್ಸುತ್ತೆ?
ಚಂದ್ರಪ್ರಭು ಅವ್ರು ನಿಮ್ಗೆ ಗೊತ್ತಲ್ಲ ಸರ್, ಅವ್ರು ಯಾವಾಗ್ಲೂ ಕಾಮಿಡಿ ಮಾಡ್ಕೊಂಡು ಚೆನ್ನಾಗಿ ಇದ್ ಮಾಡ್ತಾರೆ.
ಹ್ಮ್ ಹ್ಮ್
ಅವ್ರು ಒಂದ್ ಸ್ವಲ್ಪ ಕೋಪ ಕಂಟ್ರೋಲ್ ಮಾಡ್ಕೊಂಡು ಆಟದ ಕಡೆ.
ನಿಮ್ ಪ್ರಕಾರ ಯಾರು ಬಿಗ್ ಬಾಸ್ ಗೆಲ್ಬೇಕು ಅನ್ಸುತ್ತೆ?
ಗಿಲ್ಲಿನೇ ಗೆಲ್ಬೇಕು ಅನ್ಸುತ್ತೆ.
ಅಲ್ಲ, ಚಂದ್ರಪ್ರಭು ಚೆನ್ನಾಗ್ ಆಡ್ತಾರೆ ಅಂತೀರಾ?
ಅಲ್ಲ ಅಲ್ಲ, ನನ್ಗೆ ಗಿಲ್ಲಿನೇ ಗೆಲ್ಬೇಕು ಅನ್ಸುತ್ತೆ.
ಗಿಲ್ಲಿನ ಹ್ಮ್ ಹ್ಮ್ ಈಗ ನೆಕ್ಸ್ಟ್ ವಾರ ಯಾರಾದ್ರೂ ಹೊರಗಡೆ ಹೋಗ್ಬೇಕು ಬಿಗ್ ಬಾಸ್ ಅಂತಂದ್ರೆ ನಿಮ್ ಪ್ರಕಾರ ಯಾರು ಹೋಗ್ಬೇಕು?
ಯಾಕಂತ ಗಿಲ್ಲಿ ಗೆಲ್ಬೇಕು ಅಂತ. ನನ್ನ ಪ್ರಕಾರ ಸತೀಶ್ ಅವರು ಬರ್ಬೇಕು ಹೊರಗಡೆ.
ಸತೀಶ್ ಅವ್ರು ಆಲ್ರೆಡಿ ನೆನ್ನೆ ರಾತ್ರಿನೇ ಬಂದ್ಬಿಟ್ಟವ್ರೆ, ಇನ್ನು ಬೇರೆ ಇನ್ಯಾರು?
ಬಂದ್ಬಿಟ್ರಾ? ಅದ್ ಬಿಟ್ರೆ ಸ್ಪಂದನ.
ಸ್ಪಂದನ. ಓಕೆ, ಆಯ್ತು ಆಯ್ತು.
ಇದು ಆಮೇಲೆ ನಿನ್ನೆ ಅಶ್ವಿನಿ ಗೌಡ ಬಂದ್ಬಿಟ್ಟು ರಕ್ಷಿತಾಗೆ ಆಕ್ಚುಲಿ ಹೊಡಿಯೋಕೆ ಹೋಗಿರ್ತಾಳೆ.
ಅದ್ ತಪ್ಪು ಅದು.
ರಕ್ಷಿತಾ ಮತ್ತೆ ಅಶ್ವಿನಿ ಗೌಡ ಅವ್ರದ್ದು ಜಗಳ.
ಅಶ್ವಿನಿ ಗೌಡ ಅವರು ಏನೋ ಗೊತ್ತಾ, ಯಾವ್ದಕ್ಕೊಂದಕ್ಕೂ ಮೂಗುನ್ ತುದಿಲೇ ಕೋಪ ಐತೆ.
ಹ್ಮ್ ಹ್ಮ್
ಅದನ್ನ ಕಂಟ್ರೋಲ್ ಮಾಡ್ಕೊಂಡು ಆಟೋ ಕಡೆ ಫೋಕಸ್ ಮಾಡಿದ್ರೆ ಅವ್ರುನು ಫಿನಾಲೆಗ್ ತಲುಪ್ಬೋದು.
ಹ್ಮ್ ಹ್ಮ್ ಅಲ್ಲ, ಅವ್ರು ನೋಡಕ್ಕೆ ಒಳ್ಳೆಯವ್ರೆ ಅವರು, ಕೋಪ ಇರ್ಬೋದು, ಕೋಪ ಜಾಸ್ತಿ,
ಕೋಪ ಜಾಸ್ತಿ. ಆ ಕೋಪನೇ ಇದಾಗ ಆಟೋದ್ ಕಡೆನೆ ಒಂದ್ ಸ್ವಲ್ಪ ಕೋಪ ಕಂಟ್ರೋಲ್ ಮಾಡ್ಕೊಂಡು ಆಟೋ ಕಡೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಅವ್ರು ಫಿನಾಲೆವರ್ಗುನು ಬಂದು ಆಟ ಆಡ್ಕೊಂಡು ಹೋಗ್ಬೋದು.
ಕಾನ್ಸಂಟ್ರೇಷನ್ ಮಾಡ್ಬೇಕು. ಹ್ಮ್
ಮಾನ್ಯ.
ನಿನ್ನ ಹೆಸರೇನಪ್ಪ?
ಭವಾನಿ.
ವಾ, ಸೂಪರ್ ಹೆಸರುಗಳು. ಮಾನ್ಯ ಭವಾನಿ ನಮ್ಗೆ ಸಿಕ್ಕಿದ್ದಾರೆ. ನೀವಿಬ್ರು ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗ್ ಆಡ್ತಿದ್ದಾರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಗಿಲ್ಲಿ.
ಚೆನ್ನಾಗ್ ಆಡ್ತಿದ್ದಾರೆ.
ಒಬ್ಬ ಒಬ್ರು ಯಾರೋ ಹೇಳ್ರ, ಎಲ್ರು ಇಬ್ರು ಒಂದೇ ಸರಿ ಗಿಲ್ಲಿ ಅಂತಾರೆ. ಗಿಲ್ಲಿ ಅಂದ್ರೆ ಅಷ್ಟೊಂದು ಇಷ್ಟನಾ?
ಹೌದು.
ಗಿಲ್ಲಿ ಯಾಕೆ ಅಷ್ಟೊಂದು ಚೆನ್ನಾಗ್ ಆಡ್ತಾರೆ? ಯಾಕೆ
ಅವರು ಕಾಮಿಡಿ ಮಾಡ್ಕೊಂಡೆಲ್ಲ ನಗ್ಸ್ಕೊಂಡೆಲ್ಲ ಮಾತಾಡ್ತಾರೆ, ಅದಕ್ಕೆ.
ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಚೆನ್ನಾಗ್ ಆಡ್ತಿಲ್ಲ ಸ್ಪಂದನ.
ಚೆನ್ನಾಗ್ ಆಡದೆ ಇರೋರು ಏನ್ ಚೆನ್ನಾಗ್ ಆಡ್ತಿಲ್ವಾ?
ಹಾ.
ಬೇರೆ
ಇಲ್ಲ, ಬೇರೆಯವರೆಲ್ಲ ಆಡ್ತಿದ್ದಾರೆ.
ರಕ್ಷಿತಾ, ಅಶ್ವಿನಿ ಗೌಡ ಅವರು ಅವರೆಲ್ಲರೂ ಚೆನ್ನಾಗ್ ಆಡ್ತಿಲ್ಲ?
ರಕ್ಷಿತಾ ಅಶ್ವಿನಿ ಗೌಡ ಅದು ಜಗಳ ಸೂಪರ್ ಆಗಿದೆ ಮಾತ್ರ ನೋಡಕ್ಕೆ.
ಓ, ಅಶ್ವಿನಿ ಗೌಡ ಮತ್ತೆ ರಕ್ಷಿತಾ ಅವ್ರದ್ದು ಜಗಳ ಇವರು ಸೂಪರ್ ಆಗಿದೆ ಅಂತೆ. ಬಿಗ್ ಬಾಸ್ ದಯವಿಟ್ಟು ಇನ್ನೂ ಜಗಳ ಇನ್ಕ್ರೀಸ್ ಮಾಡಿ. ಏನ್ ಇಷ್ಟ ಆಯ್ತು? ಎಲ್ಲರೂ ಬೈತಿದ್ದಾರೆ, ಜಗಳ ಆಡ್ತಿದ್ದಾರೆ, ಚಿಕ್ಕ ಹುಡುಗಿ ಮೇಲೆ ಪ್ರಹಾರ ಮಾಡ್ತಾರೆ ಅಂತ ನಿಮ್ಗೆ ಕಾಮಿಡಿ ಅನಿಸ್ತಾ ಇದೆಯಾ?
ಇಲ್ಲ, ಬಟ್ ಅವ್ರ ಅದ್ರ ಬಗ್ಗೆ ವಾಶ್ರೂಮ್ ಅಲ್ಲಿ ಹೋಗಿ ಇದು ಇವಾಗ ನಾನು ಯೂಟ್ಯೂಬ್ ಚಾನೆಲ್ ಎಲ್ಲ ಮಾಡ್ತಿದೀನಿ ಅಂತ ಮಾತಾಡ್ತಾರಲ್ಲ, ಅದರಿಂದ ಕಾಮಿಡಿ ಆಗಿದೆ.
ಅದೇನ್ ಕಮ್ಮಿ ಆಗಿದೆ. ನಿಮ್ಗೆ ಏನ್ ಅನ್ಸುತ್ತೆ ಪುಟಿ?
ನಂಗೆ ಬಿಗ್ ಬಾಸ್ ಅಲ್ಲಿ ಚೆನ್ನಾಗ್ ಆಡೋದು ಅಂದ್ರೆ ಗಿಲ್ಲಿ, ಆಡ್ದಿರೋದು ಅಂದ್ರೆ ಮಂಗಳೂರು ಹುಡುಗಿ. ಅವಳೇನು ಆಡಲ್ಲ, ಬರೀ ಮಾತಾಡೋದ್ರಲ್ಲೇ ಫೇಮಸ್ ಆಗ್ತಾಳೆ.
ಹಾ, ರಕ್ಷಿತಾ ರಕ್ಷಿತಾ ಬರೀ ಮಾತಾಡ್ಕೊಂಡೇ ಫೇಮಸ್ ಆಗ್ತಾಳೆ, ಆಟ ಆಡಲ್ಲ ಅಂತ.
ಬರೀ ಮಾತಾಡೋದ್ರಲ್ಲೇ ಫೇಮಸ್ ಆಗ್ತಾಳೆ. ಹಾ, ಆಟ ಆಡಲ್ಲ.
ಗಿಲ್ಲಿ ಅವರು ಚೆನ್ನಾಗ್ ಆಡ್ತಾರೆ.
ಹಾ.
ಇನ್ನೂ ತುಂಬಾ ಜನ ಇದ್ದಾರಲ್ಲ, ಸ್ಪಂದನ ಆಗಿರ್ಬೋದು, ಅಶ್ವಿನಿ ಮೇಡಮ್ ಆಗಿರ್ಬೋದು, ಚಂದ್ರಪ್ರಭಾ ಅವರೆಲ್ಲರೂ ಇದ್ದಾರಲ್ಲ.
ನಮ್ ಪ್ರಕಾರ ನಮ್ಗೆ ಗಿಲ್ಲಿನೇ.
ಏಯ್ ಸುಮ್ನೆ ಇರಲೇ ಆಡದೆ. ಆಯ್ತಾ? ನಿಮ್ ಪ್ರಕಾರ ಯಾರು ಗೆಲ್ಬೇಕು ಈ ಸರಿ ಬಿಗ್ ಬಾಸ್ನ?
ಈ ಸತಿ ಗಿಲ್ಲಿನೇ ಗೆಲ್ಬೇಕು, ಯಾಕಂದ್ರೆ ಅವರು ಎಲ್ಲ ಕಡೆ ಫೇಮಸ್ ಆಗಿದ್ದಾರೆ. ಹೋದ್ಸಲಿ ಹನುಮಂತ ಗೆದ್ದಂಗೆ ಈ ಸತಿನೂ ಅವರೇ ಗೆಲ್ಬೇಕು.
ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಗಿಲ್ಲಿನ.
ಯಾಕೆ ಗಿಲ್ಲಿ ಗಿಲ್ಲಿ ಅಂತ ಹೇಳಿ ಕರ್ನಾಟಕದವರೆಲ್ಲ ಹೇಳ್ತಾರಲ್ಲ?
ಅವ್ರು ತುಂಬಾ ಫೇಮಸ್, ಎಲ್ಲ ಕಾಮಿಡಿ ಮಾಡ್ಕೊಂಡು
ಅಕಸ್ಮಾತ್ ಗಿಲ್ಲಿ ಗೆಲ್ದೇ ಬೇರೆ ಯಾರು ಗೆಲ್ಬೇಕು?
ಟಾರ್ಚರ್ ಕೊಟ್ರಲ್ಲ ಅಶ್ವಿನಿ ಗೌಡ, ಅದ್ರ ಬಗ್ಗೆ ಕೇಳಿ.
ಹಾ, ಈಗ ಅದೇನು ಹೇಳ್ತಾ ಇದ್ರಲ್ಲ ಅಶ್ವಿನಿ ಮೇಡಮ್ಗೂ ಅವ್ರಿಗೂ ಅದು ಕಾಮಿಡಿ ಅಂತ ಇರಲ್ಲ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅದ್ರ ಬಗ್ಗೆ ಹೇಳೋದು.
ಆ ಅಶ್ವಿನಿ ಗೌಡ ಬೇಕು ಬೇಕು ಅಂತಾನೆ ಅವ್ರನ್ನ ಕೆಡ್ಕೊಂಡ್ ಹೋಗ್ತಾರೆ.
ಯಾರನ್ನ?
ಇದು ಗಿಲ್ಲಿ ಅವ್ರನ್ನ.
ಹಾ,
ಅದ್ರಿಂದಾಗಿ ಅವ್ರು ಫೇಮಸ್ ಗಿಲ್ಲಿನ ಟಾರ್ಚರ್ ಮಾಡಿದ್ರೆ ಅಶ್ವಿನಿ ಗೌಡ ಫೇಮಸ್ ಆಗ್ತಾರೆ ಅನ್ಬಿಟ್ಟು ಅವರು
ಕಂಡಮ್ ಹಂಗಾಗ್ತಾ ಇದೆಯಾ ಅದು? ಹಂಗಾಗ್ತಾ ಇದೆಯಾ? ಫೇಮಸ್ ಅವ್ರು ಆಗ್ತಾ ಇದಾರ ಅಂದ್ರೆ ಇವರು ಮೇಡಮು ಫೇಮಸ್ ಆಗೋಸ್ಕರ ಗಿಲ್ಲಿ ಅವರು ಟಾರ್ಚರ್ ಮಾಡ್ತಿದ್ದಾರೆ. ನಿಮ್ಗೂ ಹಂಗೆ ಅನ್ಸುತ್ತಾ? ಈ ಈಗ ಗಿಲ್ಲಿ ಅವರು ತಪ್ಪು ಮಾಡ್ತಿದಾರೆ, ತಪ್ಪು ಮಾಡ್ತಾ ಇಲ್ವಾ?
ಇಲ್ಲ, ಅವನ್ ಪ್ರಕಾರ ಅವ್ರು ಕರೆಕ್ಟ್ ಆಗಿ ಹೋಗ್ತಿದ್ದಾರೆ.
ಹ್ಮ್. ಮತ್ತೆ ಗಿಲ್ಲಿ ಅವ್ರದ್ದು ಆಯ್ತು. ಈಗ ಮತ್ತೆ ಅಶ್ವಿನಿ ಅವರು ಮತ್ತೆ ಇವರು ಯಾರು ರಕ್ಷಿತಾ ಅವ್ರಿಗೆ ಜಗಳ ಆಗ್ತಿದ್ದಿಲ್ಲ, ಅದ್ರ ಬಗ್ಗೆ?
ಅವ್ರವ್ರೆ ತಕ್ಕೋತಾ ಇರೋದು. ಈಗ ಒಬ್ರು ವಾಯ್ಸ್ ಜಾಸ್ತಿ ಇದ್ರೆ ಅವರಿಗೆ ಲೈಕ್ಸ್ ಕಮೆಂಟ್ ಜಾಸ್ತಿ ಬರುತ್ತಲ್ಲ, ಆ ತರ ವೋಟಿಂಗ್ ಪ್ರಕಾರ ಜಾಸ್ತಿ ಬರುತ್ತೆ ಅನ್ನೋ ನೆಪದಲ್ಲಿ ಅವರು.
ಓ, ಅಂದ್ರೆ ಅವರು ಜೋರಾಗಿ ಮಾತಾಡಿದ್ರೆ, ಆಕ್ಟಿಂಗ್ ಮಾಡಿದ್ರೆ ನಾವು ಫೇಮಸ್ ಆಗ್ತೀವಿ ಅಂತ ಅನ್ಕೊಂಡಿದಾರ? ನಿಮ್ ಪ್ರಕಾರ ಹೆಂಗಿರ್ಬೇಕು ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಡೀಸೆಂಟ್ ಆಗಿರ್ಬೇಕು, ಮತ್ತೆ ಆಡ್ಬೇಕಾದ್ರೆ ಆಡ್ಬೇಕು, ಎಲ್ಲಾರ್ ಜೊತೆಗೂ ಇರ್ಬೇಕು.
ಹ್ಮ್.
ಬಟ್ ಇವ್ರು ಇವ್ರದೇ ಒಂದ್ ಗುಂಪು ಮಾಡ್ಕೋತಾರೆ, ಇವ್ರಿಗೆ ಇವ್ರಿಗೆ ಏನೇನೋ ಜಗಳ ತಗೊಂಡ್ ಅದೇ ದೊಡ್ಡ ವಿಷಯ ಮಾಡ್ತಾರೆ, ಆ ತರ.
ಹಾ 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 ಹಾ. ಈಗ ನಿಮ್ ಪ್ರಕಾರ ನಿನ್ಗೆ ಬಿಗ್ ಬಾಸ್ಗೆ ಅವಕಾಶ ಸಿಕ್ತು ಅಂತಂದ್ರೆ ನೀನು ಹೋಗಕ್ ಇಷ್ಟಪಡ್ತೀಯಾ?
ಇಷ್ಟಪಡ್ತೀನಿ.
ಈಗ ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಾ?
8.
ಇಬ್ರು 8ನೇ ಕ್ಲಾಸು. ಬಿಗ್ ಬಾಸ್ಗೆ ಹೋಗ್ಬೇಕು ಅಂದ್ರೆ ಏನಾರು ಒಂದು ಟ್ಯಾಲೆಂಟ್ ಇರ್ಬೇಕು. ನಿನ್ಗೆ ಏನ್ ಟ್ಯಾಲೆಂಟ್ ಇದೆ ಪುಟಿ?
ಅಂದ್ರೆ ಬೇರೆಯವ್ರು ನೋಡ್ ಕಂಡಿಡಿಬೇಕು, ನಾವಾಗ ನಾವ್ ಹೇಳಿದ್ರೆ ಯಾರು ನಂಬಲ್ಲ.
ನಿಜವಾಗ್ಲೂ ಮಕ್ಕಳದಂಗೆ ಹೇಳ್ದೆ. ಈಗ ಬಿಗ್ ಬಾಸ್ಗೆ ಹೋಗ್ಬೇಕು ಅಂದ್ರೆ ಒಂದು ಹಾಡ್ ಆಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು, ಕಾಮಿಡಿ ಮಾಡ್ಬೇಕು. ನಿನ್ಗೆ ಏನ್ ಬರುತ್ತೆ?
ನನಗೆ ಕಾಮಿಡಿ ಜಾಸ್ತಿ ಮಾಡ್ತೀನಿ. ಗ್ರೂಪ್ ಅದು
ಒಂದ್ ಕಾಮಿಡಿ ಮಾಡುವ ನೋಡು, ಹೆಂಗ್ ಮಾಡ್ತೀನಿ. ಓ, ಇದೇ ಸಖತ್ ಕಾಮಿಡಿ ಚೆನ್ನಾಗ್ ಮಾಡ್ತಾ ಇದ್ರಿ. ನಿನಗೆ ನಿನ್ ಕಾಮಿಡಿ ಮಾಡಕ್ ಬರ್ತಾ ಪುಟಿ?
ಇಲ್ಲ.
ಹಾ, ಹಾಡಾಡಕ್ ಬರ್ತಾ? ಒಂದ್ ಯಾವ್ದಾರು ಹಾಡಾಡಪ್ಪ, ನಿನ್ಗೆ ಯಾವ ಹಾಡು ಬರುತ್ತೆ? ಯಾವ್ದಾರು ಒಂದ್ ಹಾಡಾಡಿ ಆಯ್ತು, ಯಾವ್ದು ನೆನ್ಪು ಮಾಡಿ, ಇಬ್ರು ಸೇರ್ಸ್ಕೊಂಡ್ ಜೊತೆಗೆ. ಹಾ ಹಾ, ಒಂದ್ ಹಾಡಾಡ್ತಿದಾರೆ ಬಿಗ್ ಬಾಸ್ ನೋಡೋರು. ಹಾ, ರೆಡಿ.
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಹೇಳದೆ ಲಿಂಗಾನೆ, ಬೇಡುವೆ ನಿನ್ನ ದೇವರ ಮುಂದೆ ಏಳು ಜನ್ಮ ನಿನ್ನನ್ನೇ, ನೀನೇ ನಾನಂತೆ ನಾನಂತೆ ನಾನೇ ನೀನಂತೆ ನೀನಂತೆ ಜೀವ, ಒಂದೇ ಹೃದಯ ಎರಡು, ನಮ್ಮ ನಡುವೆ ಬರಲಿ ಊರು ಬರಲಿ ಹಾಗೆ.
ಇದಕ್ಕಿದ್ದಂಗೆ ಬಿಗ್ ಬಾಸ್ ಒಂದ್ ಜನಪದ ಗೀತೆ ಆಡಿ ಅಂತಾರೆ, ಒಂದ್ ಯಾವ್ದಾರು ಜನಪದ ಗೀತೆ ಆಡಿ.
ಜನಪದ ಎಲ್ಲ
ಚೆಲ್ಲಿದರು ಮಲ್ಲಿ ತಗೊಳ್ಳಿ.
ಬರಲ್ಲ.
ಜನಪದ ಬಂದಿಲ್ಲ ಅಂದ್ರೆ ತಗೊಳ್ಳಲ್ವಾ ನಿಮ್ಮನ್ನ? ಒಂದ್ ಜನಪದ ಗೀತೆ ಆಡಿ ನೋಡೋಣ.
ಗೊತ್ತಿಲ್ಲ.
ಡ್ಯಾನ್ಸ್ ಗೀಸ್ ಮಾಡಕ್ ಬರ? ನಿಮ್ ಸ್ಕೂಲಲ್ಲಿ ಯಾವ್ದು ಕಾಂಪೀಟ್ ಮಾಡಿದ್ವಾ?
ಮಾಡಿದೀವಿ.
ಮಾಡಿದೀವಿ ಡ್ಯಾನ್ಸ್.
ಡ್ಯಾನ್ಸ್ ಯಾವ ಡ್ಯಾನ್ಸ್ ಮಾಡಿದ್ರು? ಹಾ ಹಾ, ಸರಿಯಪ್ಪ, ಆಯ್ತು, thank you. ಪುಟಿ, ನಿನ್ನ ಹೆಸರು?
ವರ್ಷ.
ವರ್ಷ, ಒಳ್ಳೆ ಹೆಸರು ಇಟ್ಕೊಂಡಿದ್ದೀ. ಏನ್ ಮಾಡ್ತಾ ಇದೀಯ ಇಲ್ಲಿ?
ನಮ್ದು ರಿಲಯನ್ಸ್ ಐತೆ, ಅಲ್ಲಿಂದ ಇಲ್ಲಿ ಸೇಲ್ ಮಾಡಕ್ಕೆ ಅಂತ ಬಂದಿದೀವಿ.
ರಿಲಯನ್ಸ್ ಕಡೆಯಿಂದ ಸ್ವೀಟ್ ಮಾರ್ತಾ ಇದೀಯಾ? ದೀಪಾವಳಿಗೆ ಎಲ್ಲರೂ ಫ್ರೀಯಾಗಿ ಕೊಡ್ತಾ ಇದೆಯಾ?
ಇಲ್ಲ ಸರ್, ಆಫರ್ ಅಲ್ಲಿ.
ಆಫರ್ ಕೊಡ್ತಾ ಓಕೆ, ಆಫರ್ಲಿ. ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ನೀವೇನ್ ಮಾಡ್ತಾ ಇದ್ದೀರಾ? ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಾ?
Second PU.
ಓ, ಸೆಕೆಂಡ್ PUC class ಅಂದ್ಬಿಟ್ಟೆ. ಹಾ, ಸೆಕೆಂಡ್ PUC ಅಂದ್ರೆ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡ್ತೀರಿ, ಯಾರು ಚೆನ್ನಾಗಿ ಆಡ್ತೀರಿ ನಿಮ್ ಪ್ರಕಾರ?
gilli NATA ಚೆನ್ನಾಗ್ ಆಡ್ತಾರೆ.
ಬೇರೆ ಯಾರು ಚೆನ್ನಾಗಿ ಆಡ್ತಾ ಇಲ್ಲ? 17 ಜನ ಇದ್ದಾರೆ. ಅಶ್ವಿನಿ ಗೌಡ ಅವ್ರು ಚೆನ್ನಾಗಿ ಆಡ್ತಿಲ್ವಾ?
ಇಲ್ಲ, ಅವ್ರು ಚೆನ್ನಾಗ್ ಮಾತೇ ಆಡ್ತಾರೆ.
ಅವ್ರ ಬರೀ ಮಾತೇ ಆಯ್ತು.
ಬರೀ ಮಾತೆ ಮಾತು ಆಡ್ಬೇಕಲ್ಲ ಅಲ್ಲಿ.
ಅಂದ್ರೆ ಸ್ವಲ್ಪ ಜಾಸ್ತಿ ಮಾತಾಡ್ತಾರ ಅವರು.
ಮಾತು
ರಕ್ಷಿತಾ ಇವರು, ರಕ್ಷಿತಾ ಹುಡುಗಿ ನಿಮ್ ತರ
ಅವ್ರ ಮುದ್ ಮುದ್ದಾಗಿ ಮಗು ತರ.
ಮರ್ಗಿ ಚೆನ್ನಾಗ್ ಮಾತಾಡ್ತಾರೆ ತರ.
ಅಲ್ಲ, ಕನ್ನಡನೇ ಸರಿಯಾಗಿ ಬರಲ್ಲ ಅಂತ ಹೇಳ್ತಾರೆ. ನೀವು ನೋಡ್ರೆ ಮುದ್ ಮುದ್ದಾಗಿ ಚೆನ್ನಾಗಿ ಮಾತಾಡ್ತೀರ ಅಂತೀರಲ್ಲ.
ಇನ್ನು ಕಲ್ತ್ಕೊಳ್ಳಿ, ಕರ್ನಾಟಕ ಬಿಗ್ ಬಾಸ್ ಬಂದಿದಾರಂದ್ರೆ ಕಲ್ತ್ಕೊಳ್ಳೇಬೇಕು ಅಲ್ವಾ?
ಆ ಕೊಳ್ಳಿ ಬಿಡಬೇಕು.
ಹಾ ಹಾ. ಈಗ ಇವರು ಒಬ್ಬೊಬ್ರು ಮಾತಾಡಿ ಆಯ್ತು, ಹಿಂಗೆ ಹೇಳ್ತಾರೆ ಆಯ್ತು. ಈಗ ಸತೀಶ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ? ಡಾಗ್ ಸತೀಶ್ ಅವ್ರು ಇದ್ರಲ್ಲ,
ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ಯಾಕೆ ಇಷ್ಟಪಡಲ್ಲ? ಏನ್ ಬೇಜಾರ?
ಇಲ್ಲ, ಹಂಗೇನು ಇಲ್ಲ, ಹಂಗ್
ಹಾ ಹಾ, ಚೆನ್ನಾಗ್ ಆಡಲ್ವಾ ಅವ್ರ ಆಟ? ಇವರು ಚಂದ್ರಪ್ರಭಾ ಅವ್ರು ಚೆನ್ನಾಗ್ ಆಡ್ತಾ ಇಲ್ವಾ?
ಪರವಾಗಿಲ್ಲ.
ನೋಡ್ತಾ ಇಲ್ಲ.
ಅದನ್ನು ಸ್ವಲ್ಪ ನೋಡ್ತೀನಿ ಅಷ್ಟೇ.
ಹ್ಮ್.
ಗೆಲ್ಬೇಕಾಗಿರೋದು gilli NATA ಗೆಲ್ಬೇಕು.
ಅಂದ್ರೆ ನಿಮ್ ಮನ್ಸಲ್ಲಿ ಬರೀ ಗಿಲ್ಲಿ ಒಬ್ರು ಬಿಟ್ರೆ ಯಾರು ಕಾಣಿಸ್ತಾನೆ ಇಲ್ವಾ? ಕಾವ್ಯ ಅವರು ಇದ್ದಾರೆ, ಸ್ಪಂದನ ಅವರು ಇದ್ದಾರೆ,
ಕಾವ್ಯ ಇದ್ದಾರೆ, ರಕ್ಷಿತಾ ಗಿಲ್ಲಿಯಲ್ಲಿ ಇಬ್ಬರ ಯಾರ್ದು ಗೆಲ್.
ರಕ್ಷಿತಾ ಅಥವಾ ಗಿಲ್ಲಿ ಯಾರು ನಿಮ್ ಪ್ರಕಾರ ಯಾರು ಗೆಲ್ಬೇಕು ಪುಟಿ?
ರಕ್ಷಿತಾ.
ರಕ್ಷಿತಾ ಯಾಕೆ ಗೆಲ್ಬೇಕು? ಹುಡುಗಿ ಕನ್ನಡನೇ ಬರಲ್ಲ, ಚೆನ್ನಾಗಿ ಅರ್ಥ ಆಗಲ್ಲ ಅಂತಾರೆ ಎಲ್ರು.
ಅಂದ್ರೆ ಅವ್ರು ಕಲಿಬೇಕು ಇನ್ ಮುಂದೆ, ಇಲ್ಲಿಂದ ಗೆದ್ದು ಮುಂದೆ ಅವ್ರ ಫ್ಯೂಚರ್ ಕರ್ನಾಟಕವಾಗಿ ಹೋರಾಡ್ಬೇಕು ಅಂತ.
ಹ್ಮ್ ಹ್ಮ್ ಈಗ ಅಕಸ್ಮಾತ್ ನೆಕ್ಸ್ಟ್ ಸಾರಿಗೆ ನಿಮ್ಗೆ ಬಿಗ್ ಬಾಸ್ ಅಲ್ಲಿ ನಿಮ್ಮಿಬ್ರಲ್ಲಿ ಯಾರಿಗಾರ ಒಬ್ರು ಚಾನ್ಸ್ ಸಿಕ್ಬಿಟ್ರೆ ಯಾರು ಹೋಗಕ್ ಇಷ್ಟಪಡ್ತೀರಾ?
ಹೌದು.
ಈಗ ಬಿಗ್ ಬಾಸ್ ಹೋಗ್ಬೇಕು ಅಂದ್ರೆ ಏನಾರು ಒಂದು ಟ್ಯಾಲೆಂಟ್ ಇರ್ಬೇಕು, ಹಾಡ್ ಆಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು, ಏನಾದ್ರು ಕಾಮಿಡಿ ಮಾಡ್ಬೇಕು, ಏನೋ ಒಂದು ಟ್ಯಾಲೆಂಟ್ ಇದ್ರೆ ತಾನೆ ಒಳಗಡೆ ಕರ್ಕೊಳ್ಳೋದು. ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ? ಹಾಡ್ ಆಡ್ತೀರಾ, ಡ್ಯಾನ್ಸ್ ಮಾಡ್ತೀರಾ?
ನಾವು
ಡ್ಯಾನ್ಸ್ ಮಾಡ್ತಾರೆ.
ಡ್ಯಾನ್ಸ್ ಮಾಡ್ತೀರಾ? ಡ್ಯಾನ್ಸ್ ಮಾಡ್ತಾಳೇನೋ ಮಾಡ್ತೀಯೋ?
ಮಾಡ್ತೀನಿ
ಡ್ಯಾನ್ಸ್ ಯಾವ್ದಾರು ಒಂದು ಮಾಡ್ತೀರಾ?
ಸರ್, ಪಬ್ಲಿಕ್ ಪ್ಲೇಸ್.
ಇಲ್ಲ, ಅಲ್ಲ ಅಲ್ಲೇ ಅಲ್ಲೇ ಮಾಡ್ತೀರಿ. ಡ್ಯಾನ್ಸ್ ಗೊತ್ತಿದೆ ಹಂಗಾರೆ ನಿಮ್ಗೆ?
ಹಾ.
ಗೊತ್ತಿದೆ,
ಹಾಡ್ ಆಡೋದು ಗೊತ್ತಿದೆ. ಡ್ಯಾನ್ಸ್ ಕ್ಲಾಸಲ್ಲಿ ಕಲ್ತಿದ್ದೀರಾ ಅಥವಾ ನಿಮ್ಗೆ ಗೊತ್ತಿರೋದು?
ನಮ್ಗೆ ಓನ್ ಆಗಿ ಬರುತ್ತೆ.
ನಮ್ಗೆ ಗೊತ್ತು.
ಬೇರೆ ಪ್ರೋಗ್ರಾಮ್ ಅಲ್ಲೆಲ್ಲ ಅಟೆಂಡ್ ಮಾಡಿದ್ದೀರಾ?
ಹಾ.
ಮಾಡಿ.
ನಿಮ್ಗೆ ಈಗ ಬಿಗ್ ಬಾಸ್ ಅಲ್ಲಿ ಈ ಸಾರಿ ಯಾರು ಗೆಲ್ಬೇಕು?
gilli NATA.
ಎಲ್ಲೋದ್ರು ಗಿಲ್ಲಿ ಗಿಲ್ಲಿ. ಈಗ ನೆಕ್ಸ್ಟ್ ವೀಕ್ ಯಾರಾದ್ರೂ ಹೊರಗಡೆ ಹೋಗ್ಬೇಕು ಮನೆಯಿಂದ ಅಂದ್ರೆ ಯಾರು ಹೋಗ್ಬೇಕು?
ಅಶ್ವಿನಿ.
ಅಶ್ವಿನಿ.
ಯಾಕೆ ಅಶ್ವಿನಿ ಅವರು ಹೊರಗಡೆ ಹೋಗ್ಬೇಕು?
ಯಾಕಂದ್ರೆ ರಕ್ಷಿತಾಗೆ ತುಂಬಾ ಒಂಥರ ಟಾರ್ಚರ್ ಆಗಿದ್ದಾರೆ.
ಯಾವ ತರ ಟಾರ್ಚರ್ ಕೊಡ್ತಿದ್ದೆ? ಆಟ ತಾನೇ ಅದು.
ಅಂದ್ರೆ ಆಟ ಅಂದ್ರೆ ಪರ್ಸನಲ್ ಆಗಿ ವಿಷಯಕ್ಕೆ ಆ ತರ ಟಾರ್ಚರ್ ಆಗಿದ್ದಾರೆ ಅಂತ ನನ್ನ ಪ್ರಕಾರ.
ಹಾ, ಯಾವ ತರ ನಿಮ್ಗೆ ಯಾವ ತರ ಪರ್ಸನಲ್ ಯಾವ ಸಮಸ್ಯೆ ಅನ್ನಿಸ್ತು?
ಅಂದ್ರೆ ಅವ್ರು ಯಾರಿಗೂ ಟಾರ್ಗೆಟ್,
ಮತ್ತೆ ಎದುರಿಸೋದು, ಮತ್ತೆ ಓವರ್ ಆಕ್ಟಿಂಗ್ ಆಗಿ ಮಾತಾಡೋದು ಅದ್ರಲ್ಲಿ.
ಹಾ ಹ್ಮ್ ಹ್ಮ್ ಅದಕ್ಕೋಸ್ಕರ ನಿಮ್ಗೆ ಏನ್ ಅನ್ಸುತ್ತೆ ಪುಟಿ?
ಅವರು ಅವ್ರೊಬ್ರನ್ನೇ ಟಾರ್ಗೆಟ್ ಮಾಡ್ತಾರೆ, ಇನ್ಯಾರನ್ನೂ ಟಾರ್ಗೆಟ್ ಮಾಡಲ್ಲ, ಅದಕ್ಕೇನೆ.
ಯಾರೊಬ್ಬರನ್ನ ಟಾರ್ಗೆಟ್ ಮಾಡ್ತಾರೆ? ರಕ್ಷಿತನ.
ಹಾ.
ಬೇರೆಯವ್ರನ್ನೆಲ್ಲ ಬೇರೆಯವ್ರನ್ನ ಉಳಿದವರೆಲ್ಲ ಚೆನ್ನಾಗಿ ಆಡ್ತಾ ಇದ್ದಾರಾ? ಅಂದ್ರೆ ಅವರು ಹಿರಿಕರು ಹೋರಾಟಗಾರರಾಗಿ ಹೋಗಿರುವಂತವ್ರು ಅಶ್ವಿನಿ ಮೇಡಮ್ ಅವರು. ಅವರು ಅದು ದೊಡ್ಡವರು ಅಂತ ತಿಳುವಳಿಕೆ ಹೇಳ್ಬೋದು, ಅದಕ್ಕೆ ಯಾಕೆ ತಪ್ಪು ಅನ್ಸುತ್ತೆ ನಿಮ್ಗೆ?
ಅಂದ್ರೆ ಯಾಕಂದ್ರೆ ಚಿಕ್ಕವ್ರಲ್ವಾ ಅವ್ರು, ಇನ್ನೂ ರಕ್ಷಿತಾ ಚಿಕ್ಕೋಳ್ ತರ ಇದಾರೆ, ಮಗು ತರ ಇದಾರೆ ಅನ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಇನ್ನೂ ಬುದ್ಧಿ ಹೇಳ್ಕೊಡ್ಬೇಕು, ಅವರೇ ಇದ್ ಮಾಡಿದ್ರೆ ಹೆಂಗೆ ಹೇಳಿ ಅಂತ.
ಹ್ಮ್ ಹ್ಮ್ ಇದು ನಿಮ್ಮ ಉದ್ದೇಶ.
ಹಾ.